Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಿಳಿ ಕೂದಲು ಕಪ್ಪು ಮಾಡೋದು ಹೇಗೆ, ಹಾಗೆಯೇ ಉದುರ್ತಾ ಇರೋಂಥ ಕೂದಲು ನಿಲ್ಲಿಸೋದು ಹೇಗೆ, ಅದಕ್ಕೆ ಯಾವ ರೀತಿ ಹೇರ್ ಪ್ಯಾಕ್ ಮಾಡ್ಕೋಬೇಕು ಮನೆಯಲ್ಲೇ ಅನ್ನೋದ್ರ ಬಗ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲನೂ ಕೂಡ ಮನೆಯಲ್ಲೇ ಇರೋವಂಥ ಪದಾರ್ಥಗಳು. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ನ ನಾನು ಬಳಸಿಲ್ಲ. ಎಲ್ಲನೂ ಕೂಡ ಸುಲಭವಾಗಿ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಇವತ್ತು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನೇನು ತೊಗೊಂಡಿದ್ದೀನಿ ಇಲ್ಲಿ ಅಂತ ಹೇಳಿಬಿಟ್ಟು ಇವಾಗ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮೊದಲಿಗೆ ನಾನು ಭೃಂಗರಾಜ್ ಪೌಡ್ರನ್ನ ಒಂದು ಸ್ಪೂನು ತೊಗೊಂಡಿದ್ದೀನಿ. ಹಾಗೆ ಮೆಂತ್ಯ ಪೌಡ್ರು ಒಂದು ಸ್ಪೂನು, ಟೀ ಪುಡಿ ಒಂದು ಸ್ಪೂನು, ಹಾಗೆ ದಾಸವಾಳ ಎಲೆ, ಕರಿಬೇವು, ಹಾಗೆಯೇ ಒಂದು ಕಪ್ಪು ಇಲ್ಲಿ ಮೆಹಂದಿಯನ್ನು ತೊಗೊಂಡಿದ್ದೀನಿ ನಾನು. ಈಗ ಇಷ್ಟನ್ನು ಕೂಡ ಹೇರ್ ಪ್ಯಾಕ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ಒಂದು ಲೋಟ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಒಂದು ಸ್ಪೂನು ಇಲ್ಲಿ ಟೀ ಪುಡಿ ತೊಗೊಂಡಿರೋದನ್ನು ಹಾಕ್ಬಿಟ್ಟು ಅದನ್ನು ಒಲೆ ಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಇಟ್ಬಿಡಬೇಕು. ಇದು ಒಂದು ಲೋಟ ನೀರು ಅರ್ಧ ಲೋಟ ನೀರು ಆಗೋವರೆಗೂ ಕೂಡ ಅದು ಚೆನ್ನಾಗಿ ಡಿಕಾಕ್ಷನ್ ಆಗಿ ನಾವು ಅದನ್ನು ಕುದಿಸ್ಕೋಬೇಕು. ಅದು ಒಂದು ಕಡೆ ಕುದೀತಾ ಇದ್ದಂಗೆ ಇನ್ನೊಂದು ಸೈಡು ನಾವು ಇಲ್ಲಿ ಮಿಕ್ಸಿ ಜಾರ್ಗೆ ದಾಸವಾಳ ಎಲೆ, ಕರಿಬೇವು, ಹಾಗೆ ಮೆಂತ್ಯ ಪೌಡ್ರು, ಹಾಗೆಯೇ ಭೃಂಗರಾಜ್ ಪೌಡ್ರು ಇಷ್ಟು ಹಾಕಿ ಅದಕ್ಕೆ ಅಲೋವೆರಾ ಜೆಲ್ಲನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೋಬೇಕು. ಅಲೋವೆರಾ ಜೆಲ್ ಬೇಕಾದರೂ ಸೇರಿಸ್ಕೋಬೋದು, ಇಲ್ಲ ಫ್ರೆಶ್ ಆಗಿರೋವಂಥ ಅಲೋವೆರಾ ಇತ್ತು ಅಂತಂದರೆ ಅಲೋವೆರಾನ ಬೇಕಾದರೂ ನಾವು ಇದರಲ್ಲಿ ಸೇರಿಸ್ಕೋಬೋದು. ಫ್ರೆಶ್ ಆಗಿರೋವಂಥ ಅಲೋವೆರಾ ತೊಗೊಂಡು ಅದರ ಸೈಡಲ್ಲಿರೋವಂಥ ಮುಳ್ಳನ್ನೆಲ್ಲ ತೆಗೆದಾಕಿ ಅದ್ರ ಮೇಲೆ ಇರೋ ಸಿಪ್ಪೆ ಕೂಡ ಈ ಥರ ನೀಟಾಗಿ ತೆಗೆದುಬಿಟ್ಟು ಇವಾಗ ಇದನ್ನು ಈ ಥರ ಕಟ್ ಮಾಡಿಕೊಂಡು ಇದಕ್ಕೆ ನಾವು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕು ಪೇಸ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ. ಅಲೋವೆರಾ ಹೇರ್ಗೆ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆ ಶೈನಿಂಗ್ ಕೊಡುತ್ತೆ, ಹಾಗೆಯೇ ಹೇರ್ ಗ್ರೋತ್ಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಆ ಕಾರಣದಿಂದ ನಾವು ಅಲೋವೆರಾ ಗಿಡ ಮನೆಯಲ್ಲಿ ಬೆಳೆಸೋದು ತುಂಬಾ ಉಪಯುಕ್ತ. ಇದು ನಾವು ಫೇಸ್ಗೂ ಕೂಡ ಅಪ್ಲೈ ಮಾಡಿದಾಗ ಫೇಸ್ ಕೂಡ ತುಂಬ ಚೆನ್ನಾಗಿ ಒಳ್ಳೆ ಗ್ಲೋ ಬರುತ್ತೆ. ಆ ಕಾರಣದಿಂದ ಅಲೋವೆರಾ ಒಂದು ಗಿಡ ಮನೇಲಿ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಕಸ್ಮಾತಾಗಿ ಅಲೋವೆರಾ ಇಲ್ಲ ಅಂತನ್ನೋವಂಥವ್ರು ಇದಕ್ಕೆ ಅಲೋವೆರಾ ಜೆಲ್ ಬೇಕಾದರೂ ನೀವು ಸೇರಿಸ್ಕೋಬಹುದು. ಈಗ ನೋಡಿ, ಪೇಸ್ಟ್ ಆಯಿತು. ಇದು ಒಂದು ಕಬ್ಬಿಣದ ಬಾಣಲಿಗೆ ನಾವು ಇದನ್ನು ಹಾಕ್ಕೊಂಡ್ಬಿಟ್ಟು ಈಗ ಇದಕ್ಕೇನು ನಾವು ಕಾಯಿಸಿಟ್ಕೊಂಡಿದ್ವಲ್ಲ ಟೀ ಡಿಕಾಕ್ಷನ್, ಅಂದರೆ ಟೀ ಪುಡಿ ಹಾಕಿಬಿಟ್ಟು ಏನು ಕುದಿಸ್ಕೊಂಡಿದ್ವಲ್ಲ ಅದನ್ನು ಇವಾಗ ಟೀ ಡಿಕಾಕ್ಷನ್ನ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ.
ಈ ಥರ ಸೋದಿಸ್ಬಿಟ್ಟು ಸೇರಿಸ್ಕೊಂಡ್ಬಿಟ್ಟು ಈಗ ಇದನ್ನು ನಾವು ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಇದು ಎಲ್ಲಿವರೆಗೂ ನಾವು ಕುದಿಸ್ಬೇಕು ಅಂತಂದರೆ ಇದ್ರ ಕಲರ್ ಚೇಂಜ್ ಆಗುತ್ತೆ, ಅದು ಗೊತ್ತಾಗುತ್ತೆ. ಮೊದಲಿಗೆ ಗ್ರೀನ್ ಕಲರ್ ಇತ್ತಲ್ವ, ನೋಡಿ ಗ್ರೀನ್ ಕಲರ್ ಇರೋದು ನೋಡಿ ಈ ಥರ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಇದು ತಣ್ಣಗಾಗೋದಕ್ಕೋಸ್ಕರ ಬಿಟ್ಟು ಬಿಡಬೇಕು. ಹಾಗೆಯೇ ಇದು ತಣ್ಣಗಾಗೋವರೆಗೂ ಬಿಟ್ಟುಬಿಟ್ಟು ಇನ್ನೊಂದು ಸೈಡು ನಾವು ಫ್ರೆಶ್ ಆಗಿರೋಂಥ ಒಂದು ಬೀಟ್ರೋಟ್ನ ತೊಗೊಂಡು ಅದನ್ನು ಚೆನ್ನಾಗಿ ತುರಿಬೇಕು. ಚೆನ್ನಾಗಿ ತುರಿದ್ಬಿಟ್ಟು ಆಮೇಲೆ ಅದರದ್ದು ರಸನ ನಾವು ಕೈಯಿಂದ ಹಿಂಡ್ಕೋಬೇಕು ಒಂದು ಬಟ್ಲಿಗೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಈ ಥರ ರಸ ಬಂದ್ಬಿಡುತ್ತೆ. ಕೈಯಿಂದನೇ ಹಿಂಡಿದ್ರೂ ಸಾಕು, ಇಲ್ಲ ಒಂದು ಬಟ್ಟೆನಲ್ಲಿ ಹಾಕಿ ಹಿಂಡ್ರೂ ಕೂಡ ಚೆನ್ನಾಗಿರುತ್ತೆ. ನೋಡಿ ಇವಾಗ ತಣ್ಣಗಾದಮೇಲೆ ಈ ಥರ ಕಲರ್ ಬಂದಿದೆ ಇದು. ಈಗ ಇದಕ್ಕೆ ನಾವು ಬೀಟ್ರೋಟ್ ರಸ ಹಾಗೆಯೇ ಒಂದು ಕಪ್ಪು ಮೆಹಂದಿ ಪೌಡ್ರ್ ಏನು ತೊಗೊಂಡಿದ್ವಲ್ಲ ಅದನ್ನೇ ಇದಕ್ಕೆ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದ ನಂತರ ನೋಡಿ ಈ ಥರ ಕಲರ್ ಬರುತ್ತೆ. ಇದು ಜಸ್ಟು ಒಂದು ಅರ್ಧ ಗಂಟೆ ನೆಂದರೆ ಸಾಕು, ಹೆಚ್ಚಿಗೆ ಏನು ನೆನೆಯುವಂಥ ಅವಶ್ಯಕತೆ ಇಲ್ಲ. ಅರ್ಧ ಗಂಟೆ ನೆಂದಿದ್ದಾಗಿದ ನಂತರ ಇವಾಗ ನಾವು ಹೇರ್ಸ್ಗೆ ಇದನ್ನು ಅಪ್ಲೈ ಮಾಡ್ಬೋದು. ನೋಡಿ ಎಷ್ಟು ವೈಟ್ ಕೂದಲಿದೆ ನೋಡಿ, ಕಾಣಿಸ್ತಾ ಇದೆಲ್ಲ. ನಾನು ನಿಮಗೆ ಹೇರ್ ಡೈ ಹಚ್ಚಿ ತೋರಿಸ್ಬೇಕು ಅಂತ ಹೇಳಿಬಿಟ್ಟೆ, ನಾನು ಏನು ಡೈ ಏನು ಹಾಕಿರಲಿಲ್ಲ. ಆ ಕಾರಣದಿಂದ ಫುಲ್ ಎಲ್ಲ ಹೇರ್ಸನ್ನು ಕೂಡ ವೈಟ್ ಆಗಿದೆ. ಇವಾಗ ಇದಕ್ಕೆ ಮಧ್ಯದಲ್ಲಿ ಇರುವಂಥ ನಾವು ಒಂದು ಲೇಯರು ಹೇರ್ಸ್ನ ತಗೊಂಡು ಅದಕ್ಕೆ ಮೊದಲಿಗೆ ನಾವು ಮೆಹಂದಿಯನ್ನು ಹಚ್ಚಬೇಕು. ಈ ಥರ ನಾವು ಒಂದೊಂದೇ ಲೇಯರಾಗಿ ತಗೊಂಡು ಮೆಹಂದಿಯನ್ನು ಹಚ್ಚಿದ್ವಿ ಅಂತಂದರೆ ಎಲ್ಲ ಕಡೆಗೂ ಕೂಡ ಚೆನ್ನಾಗಿ ನೀಟಾಗಿ ಮೆಹಂದಿ ಅಂಟ್ಕೊಳ್ಳುತ್ತೆ. ಜಾಸ್ತಿ ಜಾಸ್ತಿ ಕೂದಲು ತಗೊಂಡು ನಾವು ಹಚ್ಚಿದಾಗ ಮಧ್ಯ ಮಧ್ಯದಲ್ಲೆಲ್ಲ ಹಾಗೆ ಉಳಿದು ಬಿಡುತ್ತೆ ಬೆಳ್ಳಗೆ. ಆ ಕಾರಣದಿಂದ ಸ್ವಲ್ಪ ಸ್ವಲ್ಪ ಕೂದಲು ಲೇಯರ್ ಲೇಯರಾಗಿ ತಗೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ನಾವು ಹಚ್ಚಿ ಹಚ್ಚಿ ನೀಟಾಗಿ ಸುತ್ತು ಬಿಡಬೇಕು ತಲೆ ಮೇಲೆ. ಈ ಥರ ಸುತ್ತೋದ್ರಿಂದ ಏನಾಗುತ್ತೆ ಅಂತಂತಂದರೆ ಕೂದಲು ಪ್ರತಿಯೊಂದಕ್ಕೂ ಕೂಡ ಮೆಹಂದಿ ಸ್ಪ್ರೆಡ್ ಆಗುತ್ತೆ. ಅದು ಅಲ್ದಿರ ಕೆಳಗಡೆಗೆ ಏನು ಜಿನುಗೋದಿಲ್ಲ, ಅಂದರೆ ಸೋರೋದಿಲ್ಲ. ಜಾಸ್ತಿ ತೆಳುವಾಗಿಯೂ ಕೂಡ ಮಾಡ್ಕೋಬಾರ್ದು ಮೆಹಂದಿ, ಹಾಗೆ ಗಟ್ಟಿಯಾಗಿಯೂ ಮಾಡ್ಕೋಬಾರ್ದು. ಇವಾಗ ನಾನು ತೋರಿಸಿದ್ದೀನಲ್ಲ ಆ ಹದಕ್ಕೆ ನೀವು ಕಲಿಸ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿ ನಾವು ಅಪ್ಲೈ ಮಾಡ್ತಾ ಹೋದಂಗೆಲ್ಲ ಎಲ್ಲ ಕಡೆಗೂ ಕೂಡ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಪೂರ್ತಿ ತಲೆ ಪೂರ್ತಿ ಕೂದಲನ್ನು ಕೂಡ ನಾವು ಇದೇ ಥರ ರೌಂಡಾಗಿ ಮೊದಲು ಸ್ಕಿನ್ಗೆ ಹಚ್ಚಬೇಕು, ನಂತರ ನಾವು ಕೂದಲಿಗೆ ಹಚ್ಚಬೇಕು. ನೋಡಿ ಈ ಥರ ಸುತ್ಕೊಂಡು ಸುತ್ತಕೊಂಡು ನಾವು ಒಂದೊಂದೇ ಎಳೆ ಎಳೆಯಾಗಿ ಈ ಥರ ಸ್ವಲ್ಪ ಸ್ವಲ್ಪ ಕೂದಲೇ ತೊಗೊಂಡು ತೊಗೊಂಡು ಹಚ್ಚುತ್ತಾ ಹೋದ್ವಿ ಅಂತಂದರೆ ಪ್ರತಿಯೊಂದು ಕೂದಲೂ ಕೂಡ ನೀಟಾಗಿ ಚೆನ್ನಾಗಿ ಅದು ಅಂಟ್ಕೊಳ್ಳುತ್ತೆ. ಈ ಥರ ಹೇರ್ ಪ್ಯಾಕು ಯಾವುದೇ ರೀತಿಯ ಒಂದು ಕೆಮಿಕಲ್ ಇಲ್ದಿರ ಮನೆಯಲ್ಲೇ ನೀವು ರೆಡಿ ಮಾಡಿಕೊಂಡ್ರಿ ಅಂತಂತಂದರೆ ತುಂಬಾ ಒಳ್ಳೆಯದು.
ನೋಡಿ, ಹೇರ್ಸ್ಗೆಲ್ಲ ಈ ಮೆಹಂದಿ ಪ್ಯಾಕ್ ಅಪ್ಲೈ ಮಾಡಿದ ನಂತರ ಕೈ ಕಲರ್ ಹೇಗಾಗಿದೆ ಅಂತ. ಈಗ ತಲೆಗೆ ಹಚ್ಚಿರೋಂಥ ಈ ಮೆಹಂದಿ ಪ್ಯಾಕನ್ನು ನಾವು ಎರಡು ಅವರ್ವರೆಗೂ ಕೂಡ ಹಾಗೆ ನೀಟಾಗಿ ಬಿಟ್ಬಿಡೋಣ. ಎರಡು ಅವರ್ ಆಗಿದ ನಂತರ ಇದನ್ನು ವಾಶ್ ಮಾಡಿಬಿಟ್ಟು ಹೇಗೆ ಬಂದಿದೆ ಕಲರು ಅಂತ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಎರಡು ಅವರ್ ಆಗಿದ ನಂತರ ವಾಶ್ ಮಾಡಿದ್ಮೇಲೆ ನೋಡಿ, ಇದು ಮೊದಲಿದ್ದಂಥ ಕಲರು ವೈಟ್ ಹೇರ್ಸು. ಇದು ಪ್ಯಾಕ್ ಹಾಕಿ ನಂತರ ವಾಶ್ ಮಾಡಿದ್ಮೇಲೆ ನೋಡಿ ಈ ಥರ ಕಲರ್ ಬಂದಿದೆ. ನೀಟಾಗಿ ಚೆನ್ನಾಗಿ ಎಲ್ಲ ಕಡೆಗೂ ಕೂಡ ಚೆನ್ನಾಗಿ ಸ್ಪ್ರೆಡ್ ಆಗಿಬಿಟ್ಟು ಒಳ್ಳೆ ಬರ್ಗಂಡಿ ಕಲರ್ ಬಂದ ಹಾಗೆ ಕಲರ್ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಈ ಥರ ಹೆ ಮನೆಯಲ್ಲೇ ನ್ಯಾಚುರಲ್ ಆದಂಥ ಹೇರ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಕೂದಲಿಗೆ ಹಾಕಿ ನೋಡಿ ಎಷ್ಟು ಶೈನಿಂಗ್ ಬಂದಿದೆ ಅಂತ ಕೂದಲು. ಹಾಗೆ ಕಲರು ಅಷ್ಟೇನೆ ತುಂಬ ಚೆನ್ನಾಗಿ ಎಲ್ಲ ಕಡೆಗೂ ಕೂಡ ವೈಟ್ ಕೂದಲಿರೋ ಕಡೆಗೆಲ್ಲ ನೋಡಿ ಚೆನ್ನಾಗಿ ಅಂಟ್ಕೊಂಡಿದೆ. ನೀಟಾಗಿ ಬರ್ಗಂಡಿ ಕಲರ್ ಕಂಡಂಗೆ ಕಾಣಿಸ್ತಾ ಇದೆ. ಒಳ್ಳೆ ಶೈನಿಂಗ್ ಕೂಡ ಬಂದಿದೆ ಕಲರು. ನೋಡಿದ್ರಲ್ಲ, ಯಾವುದೇ ರೀತಿಯ ಕೆಮಿಕಲ್ನ ಯೂಸ್ ಮಾಡ್ದಿರ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಮನೆಯಲ್ಲೇ ನ್ಯಾಚುರಲ್ ಆದಂಥ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಹದಿನೈದು ದಿವ್ಸಕ್ಕೊಂದ್ಸಲ, ಒಂದು ತಿಂಗಳಿಗೊಂದ್ಸಲ ನೀವು ಈ ಥರ ಹೇರ್ ಪ್ಯಾಕ್ನ ಹಾಕ್ಕೊತ ಬಂದ್ರಿ ಅಂತಂತಂದರೆ ಹೇರ್ ಫಾಲ್ ಆಗೋದನ್ನು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕ್ರಮೇಣ ವೈಟ್ ಹೇರ್ಸು ಕೂಡ ಕಪ್ಪಾಗ್ತಾ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.